ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಸ್ತೆಗೆ ಇಳಿದು ಧರಣಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಹಾಗೂ ತಾಲೂಕು ಕಚೇರಿ ಎದುರು ರಸ್ತೆ ತಡೆದು ಧರಣಿ ನಡೆಸಿದ ರೈತ ಮುಖಂಡರಾದ ಚಿಕ್ಕಣ್ಣರೆಡ್ಡಿಹಳ್ಳಿ ವೀರಣ್ಣ ನೇತೃತ್ವದಲ್ಲಿ ಧರಣಿ ನಡೆಸಿ ಮಾತನಾಡಿದ ಇವರು, ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಸಂಪೂರ್ಣ ನಷ್ಟವಾಗಿದೆ. ಬೆಳೆ ವಿಮೆ, ಬೆಳೆ ಪರಿಹಾರ, ರೈತರ ಸಾಲ ಮನ್ನಾ ಮಾಡುವಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. Bureau report Mounesh Achar, Prajapower T V, Challakere.
ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋಬೇಕು. ನಾವು ಅಯೋಗ್ಯರನ್ನು, ಭ್ರಷ್ಟರನ್ನು ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ನೋಡು ರೋಡಿಗೆ ಬಂದು ನಿಂತಿದ್ವಿ. ಈ ಪರಿಸ್ಥಿತಿಗೆ ಕಾರಣ ಬೇರೆ ಯಾರು ಅಲ್ಲ, ನಾವೇ. ನಾವು ಆಯ್ಕೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಾಗ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರೆ. ಇವತ್ತು ರೈತ ಅಂತಕ್ಕಂಥನು ಎಷ್ಟು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಸಾಯ್ತಾ ಇದ್ದಾನೆ. ಪ್ರತಿನಿತ್ಯವೂ ಕೂಡ ಅನೇಕ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದಾನೆ. ಅವನ ಸಮಸ್ಯೆಗಳಿಗೆ ಪರಿಹಾರ ಆಗ್ಬೇಕಂದ್ರೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡೋಣ. ಹಾಗೆ ಸರ್ಕಾರಿ ನೌಕರರು, ಸೇವಕರು, ಇದನ್ನ ಅರ್ಥ ಮಾಡ್ಕೊಂಡ್ರಿ ನಾವು ಪ್ರಭುಗಳಾಗನ. ಎಲ್ಲರೂ ಪ್ರಶ್ನೆ.
ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ, ನಾಗರಿಕ ಬಂಧುಗಳೇ, ನಮ್ಮ ರೈತ ಕೆ ಆರ್ ಎಸ್ ಪಕ್ಷದಿಂದ ನಮಗೆ ಸಂಪೂರ್ಣ ಬೆಂಬಲ ಕೊಡಲಿಕ್ಕೆ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ನಾವು ರೈತರು ಬೆಳೆದಂತ ಅನ್ನವನ್ನ ಊಟ ಮಾಡ್ತೇವೆ, ರೈತರು ಬೆಳೆದಂತ ದವಸ ಧಾನ್ಯಗಳನ್ನ ಊಟ ಮಾಡ್ತೇವೆ. ಅವರು ಗಂಜು ಸಗಣಿ ಬಾಯಿಸಿದಂತ ಹಸು ಎಮ್ಮೆ ಹಾಲು ಕುಡಿತೀವಿ, ಬೆಣ್ಣೆ ತುಪ್ಪ ತಿಂತೀವಿ. ನಾವು ಏನು ಫುಟ್ಪಾತ್ನಲ್ಲಿ ಇರ್ತಕ್ಕಂಥ ಸಣ್ಣ ವ್ಯಾಪಾರಿಗಳು, ನಮ್ಗೆ ವಿದ್ಯೆ ಬರೋದಿಲ್ಲ. ಆ ಕಾರಣದಿಂದ ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಅಂತ ಇಂಥ ಬಾಳೆ ಎಲೆ, ಮಾವಿನ ಎಲೆ, ಉಗಾದಿ ಹಬ್ಬದಲ್ಲಿ ಬೇವಿನ ಹೂವು ಅಂತ ಇಂಥ ಎಲ್ಲ ಮಾಡ್ಕೊಂಡು ಜೀವನ ಮಾಡ್ತೀವಿ. ಆದ್ರೆ ಇದು ಎಲ್ಲ ರೈತರ ಸಂಪತ್ತು ಅಲ್ಲನ್ರಪ್ಪ, ಇವೆಲ್ಲರೂ ರೈತರ ಸಂಪತ್ತು. ಆ ಕಾರಣದಿಂದ ನಾವು ಇವತ್ತು ನಾಗರಿಕ ಬಂಧುಗಳಿಗೆ ಹೇಳೋದೇನಪ್ಪ ಅಂದ್ರೆ, ಈ ಅನ್ನ ಬೆಳೆಯ ಅನ್ನದಾತರಿಗೆ ನಮ್ಮ ಅವಿವೇಕಿ ಸರ್ಕಾರಗಳು ಏನಿದಾವೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಇವೆಲ್ಲವೂ ಕೂಡ ರೈತರನ್ನ ಒಕ್ಕಲೆಬ್ಬಿಸುವಂತ ಕುತಂತ್ರ ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವ ಅಂದ್ರೆ ಇವರು ಮಾಡ್ತಾ ಇರೋದು ಸ್ವಾರ್ಥ ರಾಜಕಾರಣ ಮಾಡ್ತಿದ್ದಾರೆ ಅವಿವೇಕಿಗಳು. ಯಾರೇ ಆಗಿರ್ಬೋದು, ಇವರು ಸ್ವಾರ್ಥ. ಸರ್ಕಾರ ರಚನೆ ಮಾಡೋರು ನಾವು, ಸರ್ಕಾರ ಖಜಾನೆಗೆ ಹಣ ತುಂಬೋರು ನಾವು. ಆದ್ರೆ ಇವರು ದುಗ್ಗಣೆ ಕೆಲಸ ಮಾಡಕತ್ತಾರಲ್ಲಪ್ಪ, ರೈತ ಮಾರಾಟಕ್ಕೆ ಮಾಡಕತ್ತಾರಲ್ಲಪ್ಪ.
ಇದು ನ್ಯಾಯನಾ? ರೈತರ ಜಮೀನುಗಳನ್ನು ಒಕ್ಕಲು ಬರ್ಸಕ್ ಬಂದಿದ್ದೀರಾ. ಇನ್ನು ಮುಂದೆ ಇದು ಆಗೋ ಕೆಲಸ ಅಲ್ಲ. ಮುಂದೆ ಇಪ್ಪತ್ತೆಂಟರ ಚುನಾವಣೆ ಒಳಗಡೆ ಏನಿದೆ ಬರುತ್ತೆ, ಆ ಚುನಾವಣೆಯಿಂದ ನಾವು ರೈತರು ಈ ಬೀದಿ ಮೇಲೆ ನಿಂತ್ಕೊಂಡು ಯಾವ ಕಾನೂನನ್ನ ರಚನೆ ಮಾಡ್ತೇವೆ, ಆ ಕಾನೂನು ಪಾರ್ಲಿಮೆಂಟ್ ಅಲ್ಲಿ, ವಿಧಾನಸೌಧದಲ್ಲಿ ಆಗ್ಬೇಕಾಗ್ತದೆ, ಶಾಸನ.